ಬ್ಯಾನರ್ ವಿಚಾರಕ್ಕೆ ನಾನು ಬಂದು ಪೆಟ್ರೋಲ್ ಹಾಕಿ ಸುಡ್ತೀನಿ ಅಂತ ಹೇಳ್ಬಿಟ್ಟು ಅಂತಾನಂದ್ರೆ, ಆ ವ್ಯಕ್ತಿನ ಯಾಕಿನ್ನ ಶಿಡ್ಲಘಟ್ಟ ನಗರದಲ್ಲಿ ಉಳಿಸ್ಕೊಂಡಿದ್ದೀರಾ ಅಂತ ನಾನು ದಯವಿಟ್ಟು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ. ಸರ್, ಅವನಿಗೆ ಎಂಥ ಪ್ರಭಾವಿ ವ್ಯಕ್ತಿ ಆದ್ರೂ ದಯವಿಟ್ಟು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಸರ್. ಯಾವುದೇ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲೇ ಇರಲಿ, ನಮ್ಗೆ ಅದರಲ್ಲಿ ಅವಶ್ಯಕತೆ ಇಲ್ಲ. ಆದರೆ ರಾಜೀವ್ ಗೌಡ ಮೇಲೆ ಇಮಿಡಿಯೇಟಾಗಿ ಕ್ರಮ ಆಗಬೇಕು, ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ರಾಜೀವ್ ಗೌಡ ಮೇಲೆ ಗೂಂಡಾ ಕಾಯ್ದೆ ದಾಖಲು ಮಾಡಿ ಗಡೀಪಾರು ಮಾಡಬೇಕಂತ ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಇದು ಯಾವುದೋ ಮಾಡಿಲ್ಲ ಅಂದಾಗ ಶಿಡ್ಲಘಟ್ಟ ಪೊಲೀಸ್ ಸ್ಟೇಷನ್ ಮುಂದೆ ಹೋರಾಟ ಮಾಡ್ತಾ ಇದ್ದೀನಿ ಸರ್.
ASSK ಸಂಘಟನೆಯ ವತಿಯಿಂದ ರಾಜೀವ್ ಗೌಡ ವಿರುದ್ಧ ದೂರು, ತಕ್ಷಣ ಬಂಧನ, ಗೂಂಡಾ ಕಾಯ್ದೆ ಕ್ರಮಕ್ಕೆ ಆಗ್ರಹ. ಶಿಡ್ಲಘಟ್ಟ ತಾಲೂಕಿನ ಟಿ ಪೆತ್ತನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಸೇರಿದ ಜಮೀನಿನ ಅಕ್ರಮ ಒತ್ತುವರಿ ತೆರವುಗೊಳಿಸುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ವಿಫಲರಾಗಿರುವುದು ಹಾಗೂ ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ಬೆದರಿಕೆ ಹಾಕಿದ ಆರೋಪದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ವಿರುದ್ಧ ತಕ್ಷಣ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಘಟನೆ ಆಗ್ರಹಿಸಿದೆ. ಶಿಡ್ಲಘಟ್ಟ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಸಂದೇಶ್ ಅವರು, ನ್ಯಾಯ ದೊರಕಿಸಿಕೊಡುವ ಉದ್ದೇಶದಿಂದಲೇ ನಾವು ಶಿಡ್ಲಘಟ್ಟಕ್ಕೆ ಬಂದಿದ್ದೇವೆ. ಟಿ ಪೆತ್ತನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಸೇರಿದ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಲಾಗಿದೆ. ಈ ಕುರಿತು ತಹಶೀಲ್ದಾರ್, ಆರ್ಐ ಹಾಗೂ ವಿಎ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಜಾಗ ಖಾಲಿ ಮಾಡುವಂತೆ ನೋಟಿಸ್ ನೀಡಿದ್ದರೂ ಇದುವರೆಗೂ ಒತ್ತುವರಿ ತೆರವುಗೊಳಿಸುವ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಇದು ಅತ್ಯಂತ ಖಂಡನೀಯ ಬೆಳವಣಿಗೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ನಗರಸಭೆ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ಬೆದರಿಕೆ ಹಾಕಿರುವ ಘಟನೆ ಇಡೀ ಸಮಾಜ ತಲೆ ತಗ್ಗಿಸುವಂಥದ್ದು. ಯಾವುದೇ ಪಕ್ಷದವರಾಗಿರಲಿ, ಸರ್ಕಾರಿ ಅಧಿಕಾರಿಗಳ ಮೇಲೆ ಈ ರೀತಿಯ ದರ್ಪ ತೋರಿಸುವವರ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಅವರು ಎಷ್ಟೇ ಪ್ರಭಾವಿಗಳಾಗಿದ್ದರೂ ಕಾನೂನು ಎಲ್ಲರಿಗೂ ಒಂದೇ ಆಗಬೇಕು. ಆದರೆ ಇಷ್ಟಾಗಿಯೂ ರಾಜೀವ್ ಗೌಡ ಅವರನ್ನು ಇನ್ನೂ ಬಂಧಿಸಿಲ್ಲ ಎಂಬುದು ಆತಂಕಕಾರಿ ಸಂಗತಿ ಎಂದು ಅವರು ಕಿಡಿಕಾರಿದರು. ಇನ್ನು ರಾಜೀವ್ ಗೌಡ ಅವರನ್ನು ತಕ್ಷಣ ಬಂಧಿಸಬೇಕು, ಅವರ ವಿರುದ್ಧ ಗೂಂಡಾ ಕಾಯ್ದೆ ಅಡಿ ಪ್ರಕರಣ ದಾಖಲಿಸಬೇಕು ಹಾಗೂ ಶಿಡ್ಲಘಟ್ಟ ನಗರದಿಂದ ಗಡೀಪಾರು ಮಾಡುವಂತೆ ಆಗ್ರಹಿಸಿ ಸಂಘಟನೆಯ ವತಿಯಿಂದ ಶಿಡ್ಲಘಟ್ಟ ಪೊಲೀಸ್ ಠಾಣೆಗೆ ಲಿಖಿತ ದೂರು ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಈ ಕುರಿತು ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಶಿಡ್ಲಘಟ್ಟ ಪೊಲೀಸ್ ಠಾಣೆ ಎದುರು ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಅಧಿಕಾರಿಗಳ ಕಾರ್ಯವೈಖರಿಯ ಮೇಲೂ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಸಂದೇಶ್ ಅವರು, ತಹಶೀಲ್ದಾರ್ ಅಧಿಕಾರಕ್ಕೆ ಬಂದ ನಂತರ ಕೆಲ ಕೆಲಸಗಳು ಚುರುಕಾಗಿವೆ. ಆದರೆ ಮಧ್ಯಮ ಮಟ್ಟದ ಅಧಿಕಾರಿಗಳಾದ ಆರ್ಐ ಹಾಗೂ ವಿಎಗಳು ಒಂದೇ ಜಾಗದಲ್ಲಿ ಕುಳಿತುಕೊಂಡು ಸಾರ್ವಜನಿಕರನ್ನು ದಿನವೂ ಕಚೇರಿಗೆ ಸುತ್ತಿಸುತ್ತಿದ್ದಾರೆ. ಸರ್ಕಾರಿ ಶಾಲಾ ಜಮೀನನ್ನೇ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವವರನ್ನು ಖಾಲಿ ಮಾಡಿಸದ ಅಧಿಕಾರಿಗಳನ್ನು ಅಧಿಕಾರಿಗಳೆಂದೇ ಕರೆಯಬೇಕೇ ಎಂದು ಪ್ರಶ್ನಿಸಿದರು. ಇನ್ನು ಟಿ ಪೆತ್ತನಹಳ್ಳಿ ಮಾತ್ರವಲ್ಲದೆ ಗಾಂಡ್ಲಚಿಂತೆಯಲ್ಲಿಯೂ ಇದೇ ರೀತಿಯ ಸಮಸ್ಯೆ ಮುಂದುವರೆದಿದ್ದು, ಬಡ ಜನರನ್ನು ಅನಗತ್ಯವಾಗಿ ಅಲೆದಾಡಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಈ ಎಲ್ಲ ವಿಚಾರಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿಯ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಹೋರಾಟ ನಡೆಸಲಾಗುವುದು ಎಂದು ಅವರು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ನಾಗರಾಜ್, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ಶಶಿಕಲಾ ನರಸಿಂಹರಾಜು, ಉಪಾಧ್ಯಕ್ಷರಾದ ಶಿವರಾಜ್ ಗುಡ್ಲ ನರಸಿಂಹನಹಳ್ಳಿ, ಚಿಕ್ಕದ್ಯಾವಪ್ಪ, ರವಿ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ಟಿ ಪೆದ್ನಹಳ್ಳಿಯಲ್ಲಿ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅಂದರೆ ಸ್ಕೂಲ್ ಕಟ್ಕೊಂಡಿದ್ರು, ತಹಸೀಲ್ದಾರು, RI, VA ಇವರೆಲ್ಲ ಹೋಗಿ ಸ್ಕೂಲ್ ಜಾಗನ ನೀವು ಒತ್ತುವರಿ ಮಾಡಿಕೊಂಡ್ರೆ ತಪ್ಪಾಗುತ್ತೆ, ಸ್ಕೂಲ್ ಜಾಗನ ನೀವು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟರು. ಯಾರಿಗೆ? ಭೂಗಳ್ರಿಗೆ ಮನವಿ, ಜೊತೆಗೆ ಲೆಟ್ರ್ ಕೊಟ್ಟರು, ಜೊತೆಗೆ ನೋಟಿಸ್ ಕೊಟ್ಟರು. ಏನು ಕೊಟ್ಟರು ಯಾವುದೇ ಕ್ರಮ ಕೈಗೊಳ್ಳದೆ ಇರೋದನ್ನ ಖಂಡಿಸಿ, ಅಂದರೆ ಆ ವ್ಯಕ್ತಿನ ಜಾಗ ಖಾಲಿ ಮಾಡಿಸದೇ ಇರೋದನ್ನ ಖಂಡಿಸಿ ಇವ್ರಿಗೊಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಟಿ ಪೆದ್ನಹಳ್ಳಿ ವಿಚಾರ ಬಂದೆ. ಆಮೇಲೆ ಮುಖ್ಯವಾಗಿ ನಾನು ಏನು ಮಾತಾಡ್ಬೇಕಂದ್ರೆ, ಅಮೃತ ಮೇಡಮ್ ಅವ್ರ ವಿಚಾರ ಎಲ್ಲರೂ ನೋಡಿದ್ದೀವಿ ಸರ್. ಯಾರು? ರಾಜೀವ್ ಗೌಡ ಅಲ್ಲ, ಇಂಥ ವ್ಯಕ್ತಿಗಳನ್ನ ಯಾಕೆ ಓಡಾಡೋಕೆ ಬಿಡ್ತಾರೆ ಅಂತ ಒದ್ದು ಒಳಗಾಗ್ತೀರಾ? ಯಾಕೆ ಆ ವ್ಯಕ್ತಿನ ಅರೆಸ್ಟ್ ಮಾಡಿಲ್ಲ? ನಾನು ಬಲಾಢ್ಯನಾಗಿದ್ದೀನಿ, ನಿಮ್ಮನ್ನ ಪೆಟ್ರೋಲ್ ಹಾಕಿ ಸುಟ್ಟಾಕ್ತೀನಿ, ನಾನು ಸುಟ್ಟು ಬಿಸಾಕ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇಂಥ ವ್ಯಕ್ತಿಗಳ ವಿರುದ್ಧ ಅವನು ಯಾವುದೇ ಪಾರ್ಟಿ ಆಗ್ಬೋದು, ಯಾವುದೇ ಪಕ್ಷ ಆಗ್ಬೋದು, ಸರ್ಕಾರಿ ಅಧಿಕಾರಿಗಳ ಮೇಲೆ ಈ ಮಟ್ಟಕ್ಕೆ ದರ್ಪ ತೋರಿಸಿದಾಗ ಸಮಾಜಮುಖಿಯಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ನಮ್ಮ ಇಡೀ ಜೀವನದಲ್ಲಿ ನಾವು ಯಾವ ಥರ ಯಾವತ್ತೂ ಈ ಥರ ಎಲ್ಲ ಅಧಿಕಾರಿಗಳ ಹತ್ರ ನಡ್ಕೊಂಡಿಲ್ಲ. ಅಕಸ್ಮಾತು ಏನಾದರೂ ಅವ್ರು ಕೆಲಸ ಮಾಡಿಲ್ಲ ಅಂದರೆ ಹೋರಾಟ ಮಾಡೋದು, ಅದೇನೋ ಏನೋ ಒಂದು ಬ್ಯಾನರ್ ವಿಚಾರಕ್ಕೆ ನಾನು ಬಂದು ಪೆಟ್ರೋಲ್ ಹಾಕಿ ಸುಡ್ತೀನಿ ಅಂತ ಹೇಳ್ಬಿಟ್ಟು ಅಂತಾನಂದರೆ ಆ ವ್ಯಕ್ತಿನ ಯಾಕಿನ್ನ ಶಿಡ್ಲಘಟ್ಟ ನಗರದಲ್ಲಿ ಉಳಿಸ್ಕೊಂಡಿದ್ದೀರಾ ಅಂತ ನಾನು ದಯವಿಟ್ಟು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾಯಿದ್ದೀನಿ ಸರ್. ಅವನಿಗೆ ಎಂಥ ಪ್ರಭಾವಿ ವ್ಯಕ್ತಿ ಆದ್ರೂ ದಯವಿಟ್ಟು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಸರ್. ಯಾವುದೇ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲೇ ಇರಲಿ, ನಮ್ಗೆ ಅದರಲ್ಲಿ ಅವಶ್ಯಕತೆ ಇಲ್ಲ. ಆದರೆ ರಾಜೀವ್ ಗೌಡ ಮೇಲೆ ಇಮಿಡಿಯೇಟಾಗಿ ಕ್ರಮ ಆಗಬೇಕು, ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ನಾವೂ ಕಂಪ್ಲೇಂಟ್ ಕೊಡ್ತಾಯಿದ್ದೀವಿ ಅರೆಸ್ಟ್ ಮಾಡಬೇಕು ಅಂತ, ನಾವೂ ಕಂಪ್ಲೇಂಟ್ ಕೊಡ್ತಾಯಿದ್ದೀವಪ್ಪ, ಯಾರೋ ರಾಜೀವ್ ಗೌಡನ ಅರೆಸ್ಟ್ ಮಾಡಬೇಕು ಅಂತ. ಎರಡನೇದು, ರಾಜೀವ್ ಗೌಡ ಮೇಲೆ ಗೂಂಡಾ ಕಾಯ್ದೆ ದಾಖಲು ಮಾಡಿ ಗಡೀಪಾರು ಮಾಡಬೇಕು ಅಂತ ಬಿಟ್ಟು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ. ಇದು ಯಾವುದೂ ಮಾಡಿಲ್ಲ ಅಂದಾಗ ಶಿಡ್ಲಘಟ್ಟ ಪೊಲೀಸ್ ಸ್ಟೇಷನ್ ಮುಂದೆ ಹೋರಾಟ ಮಾಡ್ತಾಯಿದ್ದೀವಿ ಸರ್. ಇದು ಯಾವುದೂ ಮಾಡಿಲ್ಲ ಅಂದಾಗ, ಅರೆಸ್ಟ್ ಮಾಡಿಲ್ಲ ಅಂದಾಗ್ಲೂ, ಅಥವಾ ಒಂದು ಗೂಂಡಾ ಕಾಯ್ದೆ ಅಧಿಕಾರಿನ ಅಕಸ್ಮಾತ್ ನೀನು ನಾನು ಅಂದ್ಬಿಟ್ಟಿದ್ದೀರ ಸುಮ್ಮನೆ ಬಿಡ್ತಾಯಿದ್ರ? ನೀವು ಅಂದ್ಬಿಟ್ಟಿದ್ರೆ ಸುಮ್ಮನೆ ಬಿಡ್ತಾಯಿದ್ರೆ ಅಣ್ಣ? ಅವ್ನು ಕ್ಷಮೆ ಯಾಚಿಸಿದ್ರೆ ಏನು, ಏನು ಯಾಚಿಸಿದ್ರೆ ಏನು? ಹಂಗಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಇವರು ಶಶಿಕಲಮ್ಮ ಅವರು ಮತ್ತು ASSK ಪದಾಧಿಕಾರಿಗಳು, ನಮ್ಮ ಸಂಘಟನೆ ಪದಾಧಿಕಾರಿಗಳೆಲ್ಲ ಇದ್ದಾರೆ. ಅವರು ಒಂದು ಸಮ್ಮುಖದಲ್ಲಿ ಸಣ್ಣದಾಗಿ ಒಂದು ಪತ್ರಿಕಾಗೋಷ್ಠಿ ಕರೆಯೋಣ, ಪ್ರೆಸ್ ಅವ್ರನ್ನ ನೋಡಿ ಜಾಸ್ತಿ ದಿನ ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಕರೆದೆ. ಜೊತೆಗೆ ನಾವಿವಾಗ ಮನವಿ ಮಾಡ್ತಾ ಇರೋಂಥದ್ದು ಏನಂದರೆ, ಒಂದಷ್ಟು ಕೆಲಸಗಳು ತಹಸೀಲ್ದಾರ್ ಅವರು ಬಂದಾಗಿಂದ ಸ್ವಲ್ಪ ಸ್ಪೀಡಾಗಿ ನಡೀತಾ ಇದೆ. ಆದರೆ ಮಿಡ್ಲಲ್ಲಿರೋಂಥ ಅಧಿಕಾರಿಗಳು RI ಆಗ್ಬೋದು, VA ಆಗ್ಬೋದು, ಇವ್ರು ತಿಂದು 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 ಒಂದೇ ಕಡೆ ಇದ್ದು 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 ತಾಲೂಕಿರೋಂಥ ಗೌರವನ ಕಡಿಮೆ ಮಾಡ್ತಾರೆ. ನೋಡಿ, ಒಬ್ಬ ಅಧಿಕಾರಿ ನಿಂತ್ಕೊಂಡು ಒಂದು ಸ್ಕೂಲ್ ಜಾಗ ಖಾಲಿ ಮಾಡಿಸಿಲ್ಲ ಅಂದರೆ ಇನ್ನು ಅವ್ರನ್ನ ಅಧಿಕಾರಿ ಅಂತ ಏನಕ್ಕೆ ಅನ್ಬೇಕು ನಾವು, ಅಲ್ವಾ? ಈ ಥರ ಆಗ್ತಾ ಇರೋವಂಥದ್ದು ಟಿ ಪೆದ್ನಹಳ್ಳಿ ಗ್ರಾಮದ ನೀವು ಉದಾಹರಣೆ ತಗೊಬೋದು. ಜೊತೆಗೆ ಇವಾಗ ನಾನು ಗಾಂಡ್ಲಿ ಚಿಂತೆಗೆ ಹೋಗ್ತಾ ಇದ್ದೀನಿ, ಅಲ್ಲಿನೂ ಸೇಮ್ ಪ್ರಾಬ್ಲಮ್ಸು. ಇವರೇನೋ ತಹಸೀಲ್ದಾರ್ ಮೇಡಮ್ ಅವರು ಇಮಿಡಿಯೇಟಾಗಿ ಒತ್ತುವರಿ ತೆರವು ಮಾಡಿಸ್ರೆ ಅಂತ ಹೇಳ್ಬಿಟ್ಟು ಆದೇಶ ಮಾಡಿಬಿಡ್ತಾರೆ. ಅದೇ ಕೆಲಸ ಮಾಡೋರು ಇಂಥ ಬಡವ್ರನ್ನ ಪಾಪ ಡೈಲಿ ಸುತ್ತಿಸೋದು, ಇವರು ಹುಡುಗರನ್ನೆಲ್ಲ ಡೈಲಿ ಅವರು RI ಕಚೇರಿಗೆ, VA ಕಚೇರಿಗೆ ಸುತ್ತಿಸೋದು, ಇಂಥದ್ದೆಲ್ಲ ಆಯ್ತಲ್ಲ. ಇದ್ರ ವಿರುದ್ಧ ಖಂಡನೆ ಮಾಡೋದು, ಇದ್ರ ವಿರುದ್ಧ ಒಂದು ಹೋರಾಟ ಮಾಡೋಂಥ ಕೆಲಸನ ಇನ್ಮೇಲೆ ಇವ್ರಿಗೆ ಜವಾಬ್ದಾರಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ತಾಲೂಕು ಅಧ್ಯಕ್ಷರು ಇದ್ದಾರೆ, ಅವ್ರು ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. Thank you so much. Jai Bhim.
ಈಗ ರಾಜ್ಯಾದ್ಯಂತ ಜಾಲತಾಣಗಳಲ್ಲಿ ಸೃಷ್ಟಿಯಾಗಿರೋಂಥ ವಿಚಾರ ನಿಮಗೆಲ್ಲ ಗೊತ್ತಿರೋಂಥ ವಿಚಾರನೇ. ರಾಜೀವ್ ಗೌಡ್ರದ್ದು ನಮ್ಮ ಪೌರಾಯುಕ್ತೆ ಅಮೃತ ಗೌಡರ ಬಗ್ಗೆ ಅವಾಚ್ಯಕ ಶಬ್ದಗಳಿಂದ ಬೈದಿರೋ ವಿಚಾರ. ಅವ್ರ ಕಷ್ಟ ಹಗಲು ರಾತ್ರಿ ಅಂದಿರೋ ಪಾಪ ಕಷ್ಟಪಟ್ಟು KSS pass ಮಾಡಿ ಒಂದು ಹುದ್ದೆನ ಅಲಂಕರಿಸಿರ್ತಾರೆ. ಒಂದು ಹೆಣ್ಣು ಅಂತ ಯೋಚನೆ ಮಾಡ್ತೀರಾ, ಒಂದು ಖಾಲಿ ಒಂದು ಫ್ಲೆಕ್ಸ್ಗೋಸ್ಕರ ಅವರು ಅಷ್ಟು ಕೆಟ್ಟದಾಗಿ ಮಾತಾಡಿರೋದು ಎಲ್ಲರಿಗೂ ನಮ್ಮ ವಿಷಾದಕರವೇ ನಮಗೆಲ್ಲ. ಅವ್ರನ್ನ ಕೂಡಲೇ ಬಂಧಿಸ್ಬೇಕು ಅಂತ ನಮ್ಮ ಇವತ್ತು ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ಬಂದ್ವಿ. ಅದಾದ್ಮೇಲೆ ನಮ್ಮ ಶಾಸಕರು ಪಾಪ ಶಾಸಕರಾದಾಗಿಂದ ನಮ್ಮ ಅಭಿವೃದ್ಧಿಗೋಸ್ಕರ, ವಿಧಾನಸಭಾ ಅಭಿವೃದ್ಧಿಗೋಸ್ಕರ ದುಡ್ದಿದ್ದಾರೆ, ಪಾಪ ದುಡಿತಾನೂ ಇದ್ದಾರೆ. ಅವ್ರ ಬಗ್ಗೆನೂ ಸಹ ಅವರು ಕೆಟ್ಟದಾಗಿ ಮಾತಾಡಿದ್ದಾರೆ. ಅವ್ರಿಗೆ ಕೆಟ್ಟದಾಗಿ ಮಾತಾಡೋ ಅಧಿಕಾರ ಅವ್ರಿಗೆ ಯಾರು ಕೊಟ್ಟರು? ಈಗ ಸದ್ಯಕ್ಕೆ ಅವರು ಏನು ಜನಗಳಿಂದ ಜನಗಳಿಗೋಸ್ಕರ ಅಂತ ಕೆಲಸ ಮಾಡಿ ನಾನೊಂದು MLA ಆಗಬೇಕು ಅಂತಾನೆ ಅವರು ಪಾಪ ನಮ್ಮ ರಾಜೀವ್ ಗೌಡ ಸರ್ ಅವ್ರು ಬಂದಿದ್ದು. ಬಂದಾದ್ಮೇಲೆ ದುಡಿಬೇಕಾಗಿತ್ತು, ದುಡಿತಾನೆ ಇದ್ದಾರೆ. ಆದ್ರೂ ಅವರು ಅಧಿಕಾರನ ಕೈಗೆ ತಗೊಂಡಿರೋದು ತಪ್ಪು. ಅದಕ್ಕೋಸ್ಕರ ಕಾನೂನು ರೀತಿ ಅವ್ರಿಗೆ ಕಠಿಣ ಕ್ರಮ ತಗೊಳ್ಬೇಕು ರಾಜೀವ್ ಗೌಡ್ರ ಮೇಲೆ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ.